ಇಲ್ಲ, ಯಾರು ಹೋರಾಡಿಲ್ಲ,
ಅದಾಗ್ಲಿಲ್ಲ. ಅಲ್ಲಲ್ಲ, ತಾವು ತಮ್ಮ ಜೊತೆ ಹೋದ್ರಿ, ನಿಯೋಗ ಎಲ್ಲ ಹೋಗಿದ್ರಿ.
ನಿಯೋಗ ಇಲ್ಲ. ನಾವು ಬಂದವ್ರಿಗೆಲ್ಲ ಮಾತಾಡ್ತೀವಿ, ನಿಯೋಗ ಏನಿಲ್ಲ. ಮೆಜಾರಿಟಿ ಇದ್ದವ್ರು ಮಾಡ್ಕೊಂಡಿದ್ದಾರೆ, ನಡೆಸಲಿ, ಒಳ್ಳೇದಾಗಲಿ.
ಅಲ್ಲ, ಎಸ್ ಎನ್ ಪರವಾಗಿ ತಾವು ನಿಂತ್ಕೊಂಡಿದ್ರಿ, ಬಂಗಾರಪೇಟೆ ಎಮ್ ಎಲ್ ಎ ಪರವಾಗಿ ತಾವು ನಿಂತಿದ್ರಿ ಸರ್.
ಸಂಧಾನ ಸೂತ್ರ ಆಗಿದೆ ಅಂತ ಸರ್.
ಎಸ್ ಎನ್ ಪರವಾಗಿ ಎಸ್ ಎನ್ ಗೆದ್ದಿದ್ದಾನೆ, ಅದರಲ್ಲಿ ಇರ್ತಾನೆ. ಈಗ ಪ್ರಸಾದ್ ಬಾಬು ಗೆದ್ದಿದ್ದಾರೆ, ಮಹಾಲಕ್ಷ್ಮಿ
ಮಹಾಲಕ್ಷ್ಮಿ
ಅವರೆಲ್ಲರೂ ಕೂಡ ಒಂಬತ್ತು ಜನ ಕಾಂಗ್ರೆಸ್ ಅವ್ರು ಗೆದ್ದಾರೆ, ಒಂಬತ್ತು ಜನ ಕಾಂಗ್ರೆಸ್ ಅವ್ರು ಗೆದ್ದಿದ್ದಾರೆ, ಮೂಲ ಕಾಂಗ್ರೆಸ್ಸಿಗರಿದ್ದಾರೆ.
ಅಲ್ಲಲ್ಲ, ನಂಜೇಗೌಡರು ಹೇಳ್ತಾರೆ ಹಂಗಂತ, ಕಾಂಗ್ರೆಸ್ ಅಲ್ಲ ಅಂತ.
ಒಳ್ಳೆ ಕೆಲಸ ಮಾಡಲಿ, ರೈತರಿಗೆ ಹಾಲು ಉತ್ಪಾದನೆ ಮಾಡೋ ಜನರ ಹಿತರಕ್ಷಣೆ ಕಾಪಾಡೋ ಕೆಲಸವನ್ನು ಮಾಡಲಿ ಅಂತ ಆಶಿಸ್ತೀನಿ.
ನಂದು ಬತ್ತಲ್ಲ ಅಣ್ಣ, ನಂದು ಇಲ್ಲ ಐತೆ ನೋಡು.
ಸರ್, ಸಿ ಎಂ ಸಿದ್ದರಾಮಯ್ಯನವ್ರನ್ನ ಒ ಬಿ ಸಿ ರಾಷ್ಟ್ರೀಯ ಸಲಹೆಗೆ ಆಯ್ಕೆ ಮಾಡಿದ್ದಾರೆ.
ಸರ್, ಈಗ
ಏನು ರಾಷ್ಟ್ರ ರಾಜಕಾರಣಕ್ಕೆ ಏನಾದ್ರು ಹೋಗ್ತಾರಾ ಸರ್ ಅವ್ರಿಗೆ?
ಅಲ್ಲಿ ಸಾಕಷ್ಟು ಜನ ಒ ಬಿ ಸಿ ಲೀಡರ್ಸ್ ಇದ್ರು ಕೂಡ ಇವರು ಸಿಟ್ಟಿಂಗ್ ಮುಖ್ಯಮಂತ್ರಿ ಇದ್ದಿದ್ದರಿಂದ ಇವರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಅಶೋಕ್ ಗೆಹ್ಲೋಟ್ ಇರ್ತಾರೆ ಮತ್ತು ನಮ್ಮ ಬಘೇಲ್ ಅವರು, ಆ ರೀತಿ ಎಲ್ಲ ಸಾಕಷ್ಟು ಜನ ಲೀಡರ್ಸ್ ಕೂಡ ಸೇರಿ ಅದು ಕಮಿಟಿ ಆಗಿದೆ, ಎಲ್ಲ ಇರ್ತಾರೆ.
ರಾಷ್ಟ್ರ ರಾಜಕಾರಣಕ್ಕೆ ಅವಕಾಶ ಇದೆ.
ಕೋಲಾರ ಹೈಕಮಾಂಡ್ ರಮೇಶ್ ಕುಮಾರ್ ಅಂತೆ ಸರ್, ನಿಜಾನ? ಕೋಲಾರ ಹೈಕಮಾಂಡ್ ರಮೇಶ್ ಕುಮಾರ್ ಅಂತೆ.
ನೀನು ಹೇಳ್ಬೇಕು, ನಮಗೆಲ್ಲ ಗೊತ್ತು.
ಹ್ಞೂ
ಕೊತ್ತೂರು ಮಂಜುನಾಥ್ ಹೇಳ್ತಾರ sir, open state.
Sir sir E D ಪ್ರಕಾರ ಇಡಿ ದಾಳಿ ಆಗಿದೆ ಸರ್, ಕಾಂಗ್ರೆಸ್ ಶಾಸಕರ ಮೇಲೆ ಸರ್.
ಸುಬ್ಬಾರೆಡ್ಡಿ, ಬಾಗೇಪಲ್ಲಿ.
ಲೋಗೋ ಸ್ವಲ್ಪ ಕ್ರಾಸ್ ಆಗಿ ಇಟ್ಕೊಳ್ಳಿ.
ಪಕ್ಕದ ಚಿ ಪಕ್ಕದ ಜಿಲ್ಲೆಯಲ್ಲೂ ಸಹ ದಾಳಿ ಆಗಿದೆ ಸರ್.
ದೀಪಕ್ ಸರ್, ಲೋಗೋ ಸ್ವಲ್ಪ ಕ್ರಾಸ್ ಆಗಿ ಇಟ್ಕೊಳ್ಳಿ.
ಈಗ ಇಡಿಯವರು ರಾಜಕೀಯವಾಗಿ ಎಲ್ಲಿ ಕಾಂಗ್ರೆಸ್ಸಿನ ನಾಯಕರು ಇರ್ತಾರೆ, ಮುಖಂಡರು ಇರ್ತಾರೆ, ಅವ್ರ ಮೇಲೆ ನಿರಂತರವಾಗಿ ನಡೀತಾ ಇದೆ.
ದೀಪಕ್ ಸರ್, ಲೋಗೋ ಕ್ರಾಸ್ ಆಗಿ ಇಟ್ಕೊಳ್ಳಿ ನಿಮ್ದು. ಹಾಂ,
ಇದನ್ನು ನಾನು ಖಂಡಿಸ್ತೀನಿ. ಇದು ಅವ್ರಿಗೆ ಶೋಭೆ ತರೋದಲ್ಲ ಬಿ ಜೆ ಪಿಗೆ. ಇದನ್ನು ಮಾಡಬಾರ್ದು ಅಂತ ನಾನು ಸಾಕಷ್ಟು ಸಾರಿ ಮನವಿ ಮಾಡಿದೆ.
ಸರ್
ಸರ್, ಆಹಾರ ಇಲಾಖೆಗೆ ಸಂಬಂಧಪಟ್ಟಂತೆ ಇಂದಿರಾ ಕಿಟ್
ಸರ್, ನಿನ್ನೆ
ನಂದು ನೋಡೋಣ, ನೀನು ಮಾಡಿದ್ದಣ.
ಏನೋ ಕೊಡೋದು ಹಾಕಿದ್ರಿ, ಮತ್ತೆ ಲಾರಿಗಳದ್ದು ಮುಷ್ಕರ ಇತ್ತು ಸರ್, ಎಲ್ಲಿ ತನಕ ಬಂತು?
ಲಾರಿ ಮುಷ್ಕರ ಪೈಸೆ ಮಾಡಿದ್ನಲ್ಲ ಒಂದೇ ದಿನದಲ್ಲಿ, ಎಲ್ಲ ಅವ್ರಿಗೆ ಹಣ ಬರಬೇಕಾಯ್ತೆಲ್ಲ ಸಲ್ಲಿಸಿ ಒಂದೇ ದಿನದಲ್ಲಿ ಎಲ್ಲ ಪೈಸೆ ಮಾಡಿದ್ದೀನಿ. ಆಮೇಲೆ ಲಾಭಾಂಶ ಈ ಫೇರ್ ಪ್ರೈಸ್ ಡಿಪಾರ್ಟ್ಮೆಂಟ್ಸವರು ಕೂಡ ಪೂರ್ತಿ ಮೇವರೆಗೂ ಜೂನ್ವರೆಗೂ ಕೊಟ್ಬಿಟ್ಟಿದ್ದೀವಿ.
ಸರ್, ಶಕ್ತಿ ಯೋಜನೆ ಸಂಭ್ರಮಾಚರಣೆ ಮಾಡ್ತೀರಾ ಅಂತ ಏನೋ ಮಾಹಿತಿ.
ಯಾವುದೂ ತೊಂದರೆ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ ಯಾವುದೂ ತೊಂದರೆ ಇಲ್ಲ. ಕಿಟ್ ಕೊಡೋ ವಿಷಯ ಸಬ್ಜೆಕ್ಟ್ ಮುಂದೆ ಇದೆ, ಇನ್ನೂ ತೀರ್ಮಾನ ಆಗಿಲ್ಲ. ಸಾಕಷ್ಟು ಜನ ಕಿಟ್ ಕೊಡಬೇಕು, ಎಣ್ಣೆ, ಬೇಳೆ, ರೂಪಾಯಿ, ಸಕ್ಕರೆ ಇವೆಲ್ಲ ಕೊಡೋದ್ರಿಂದ ಮನೆ ಕುಟುಂಬದ ಎಲ್ಲ ಮಕ್ಕಳು ಎಲ್ಲರೂ ಊಟ ಮಾಡ್ತಾರೆ ಅನ್ನೋ ಅಭಿಪ್ರಾಯ ಬಂದಿದೆ.
ರೂಪ ಅವರು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನ ಕೇಳ್ತಾ ಇದ್ದಾರೆ ಸರ್, ಕೇಳಿದ ಮಾತಲ್ಲಿ
ಅದರಿಂದ ಆ ಸಬ್ಜೆಕ್ಟ್ ಅಂತ ತೆಗೆದುಕೊಂಡಿದ್ದೆ, ಇನ್ನೂ ತೀರ್ಮಾನ ಆಗಿಲ್ಲ.
ಸರ್, ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ ಕೆ ಎನ್ ರಾಜಣ್ಣ ಅವರು ಹೇಳಿದ್ದಾರೆ ಸರ್. ಏನು ಕ್ರಾಂತಿ ಸರ್ ಅದು?
ರಾಜಣ್ಣೆ ಕೇಳಬೇಕು,
ಸರ್ ನಿನ್ನೆ
ಸರ್, ಈಗ ರೂಪಾ ಅವರು ಪವರ್ ಶೇರಿಂಗ್ ಅಂತ
ಪವರ್ ಶೇರಿಂಗು ಅಂತ ತಂದು
ಡಿ ಸಿ ಬ್ಯಾಂಕ್ ಚುನಾವಣೆಗೆ ರೂಪಾ ಅವರು ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿ ಆಗಿದ್ದಾರೆ.
ಅವ್ರನ್ನೇ ಕೇಳಬೇಕು, ನನಗೆ ಗೊತ್ತಿಲ್ಲ,
ನಿಮ್ ಸಪೋರ್ಟ್ ಇರ್ತದೆ ಸರ್ ಅವ್ರಿಗೆ?
ಸರ್
ಸರ್ ಸರ್
ನನಗೆ ಗೊತ್ತಿಲ್ಲ.
ನಿನ್ನೆ ಎನ್ I A ದಾಳಿ ಆಗಿದೆ ಸರ್, ಕೋಲಾರ ಸೇರಿದಂತೆ ಬೇರೆ ಬೇರೆ ಕಡೆ ಆಗಿದೆ.
ಸ್ವಾಮೀಜಿಗಳು
ಬಿ ಜೆ ಪಿಯವರು ಟೀಕೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇದೆಲ್ಲ ಕಾಮನ್ನು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ಸರ್.
ಬಿ ಜೆ ಪಿ ಅವ್ರು ಹೇಳೋದಕ್ಕೆ ಮಾಡೋದಕ್ಕೆಲ್ಲ ನಾನು ಉತ್ತರ ಕೊಡೋಕ್ಕಾಗಲ್ಲ. ಆದರೆ ಇಡೀ ದಾಳಿ ಇದೆಯಲ್ಲ, ಇದು ಕಾಂಗ್ರೆಸ್ನ ಮುಖಂಡರು, ನಾಯಕರು, ಶಾಸಕರ ಮೇಲೆ ಮಾಡ್ತಾ ಇದ್ದಾರೆ, ಇದು ಕ್ರಮಬದ್ಧವಲ್ಲ ಅಂತ ನಾನು ಖಂಡಿಸ್ತೀನಿ.
ಸರ್ ಸರ್ ಕೆಲವು ಸ್ವಾಮೀಜಿಗಳು ಸರ್.
ಸರ್, ಕೋಮುಲ್ ಚುನಾವಣೆಯಲ್ಲಿ ನಿಮ್ಗೆ ಹಿನ್ನಡೆ ಆಯ್ತು ಅಂತ
ನಾನು ನಿಂತಿದ್ದೀನಿ, ನಾನು ಕ್ಯಾಂಡಿಡೇಟ್
ನಿಮ್ಮ ಸ- ನಿಮ್ಮ ನಿಮ್ಮ ಟೀಮ್ಗೆ ಸರ್, ನಿಮ್ಮ ಬಣಕ್ಕೆ ಸರ್.
ತಮ್ಮ ಬಣದ ಬಣದವ್ರದ್ದು
ಬಣನೇ ಇಲ್ಲ ನನಗೆ, ಎಲ್ಲ ಕಾಂಗ್ರೆಸ್ ಎಲ್ಲ ಒಂದೇ, ಒಂಬತ್ತು ಜನ ಗೆದ್ದವ್ರೆ, ಎಲ್ಲರೂ
ಕೋಲಾರ ಕೋಲಾರ ರಾಜಕಾರಣದಿಂದ ಯಾಕೋ ದೂರ ಇದ್ದೀರಾ ಸರ್?
ಸರ್ ಸರ್.
ವಾದ್ಯಗೋಷ್ಠಿ ಇತ್ತು ಸರ್.
ಮಾಧ್ಯಮ ಮಿತ್ರರಿಗೆ ಸಲ್ತಾ ಗುರುಪೂರ್ಣಿಮೆ ಶುಭಾಶಯಗಳು ಎಲ್ಲರಿಗೂ ಕೂಡ ತಲುಪ್ತೀನಿ.
ಹಿಂದೆ
ತಮಗೆಲ್ಲ ಶುಭವಾಗಲಿ.
ಇಲ್ಲಿ ಬರ್ತಾ ಇದೆ ನಾಡಿಯಾ
ಬಾಬಾ ಅವರು ನಮಗೆಲ್ಲ ಆಯುರಾರೋಗ್ಯ ಭಾಗ್ಯವನ್ನು ಕೊಡಲಿ. ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ, ಸಮೃದ್ಧಿ ಆಗಲಿ. ಎಲ್ಲ ಧರ್ಮದ ಎಲ್ಲ ವರ್ಗದ ಜನರನ್ನು ಸಮವಾಗಿ ನೋಡುವಂಥ ಒಬ್ಬ ದೇವರಿದ್ದಾರೆ ಅಂದರೆ ಅದು ಸಾಯಿಬಾಬಾ. ಮತಭೇದವಿಲ್ಲ, ಧರ್ಮ ಭೇದವಿಲ್ಲ, ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವಂಥ ದೇವರಂದರೆ ಸಾಯಿಬಾಬಾ. ಅಂಥವರ ಇವತ್ತು ಗುರುಪೂರ್ಣಿಮೆ ಕಾರ್ಯಕ್ರಮದಲ್ಲಿ ನೀವು ನಾವೆಲ್ಲ ಭಾಗವಹಿಸಿದ್ವಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ರಾಜ್ಯಕ್ಕೆ ರಾಷ್ಟ್ರಕ್ಕೆಲ್ಲ ಒಳ್ಳೆಯದಾಗಲಿ, ಸಮೃದ್ಧಿ ಆಗಲಿ, ಒಳ್ಳೆಯ ಮಳೆ ಬೆಳೆ ಆಗಲಿ, ಎಲ್ಲ ಧರ್ಮದ ಜನರು ಅಣ್ಣ ತಮ್ಮಂದರಾಗಿ ಬಾಳಿ ಬರಬೇಕು. ಅದೇ ಸಾಯಿಬಾಬಾ ಅವರ ಸಂಕಲ್ಪ. ಎಲ್ರಿಗೂ ನಮಸ್ಕಾರ.
ಸರ್, ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗುತ್ತಾ ಸರ್? ದಿಲ್ಲಿಗೆ ಹೋಗಿದ್ದಾರೆ ಇಬ್ಬರು.
ಸೇಮ್ ಬದಲಾವಣೆ ಇಲ್ಲ. ಇನ್ನೇನು ಕೇಳ್ತೀರಿ ಹೇಳ್ತೀನಿ.
ಸರ್, ಸುರ್ಜೇವಾಲಾ ಅವ್ರು ಬಂದಾಗ ತಮ್ಮ ಅಭಿಪ್ರಾಯಗಳು ಏನು ನೆನ್ಸ್ಕೊಂಡ್ರಿ ಮತ್ತೆ ಅವ್ರು ನಿಮ್ಗೆ ಏನ್ ಕೇಳಿದ್ರು?
ಸರ್ ಈಗ.
ಶಾಸಕರನ್ನು ಮಾತ್ರ ಮಾತಾಡಿದ್ದಾರೆ, ಮಂತ್ರಿಗಳನ್ನ ಯಾರು.